ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಮತ್ತು ಕುಸುಮ ಅವರು ಪಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ತಾಂಡು ಮತ್ತು ಶ್ರೇಷ್ಠನ ಮನೆ ಒಳಗಡೆ ಆರತಿ ತೆಗೆದು ಕರ್ಕೊತಿದ್ದಾರೆ. ಮನೆಯವ್ರು ಎಲ್ರಿಗೂ ಕೂಡ ಕನ್ಫ್ಯೂಷನ್ ಆಗಿದೆ. ಈ ಕಡೆ ಸೊಸೆ ಅಂತ ಒಪ್ಕೊಂಡಿದ್ದಾರೆ ಕುಸುಮ ಅವರು. ಹಾಗಿದ್ರೆ ಏನಾಯ್ತಪ್ಪ ಅಂತ ಏನಾಯಿತು ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ತಾಂಡವ್ ಇಬ್ಬರು ಕೂಡ ತನ್ನ ಮನೆಗೆ ಬಂದ ಶ್ರೇಷ್ಠನ ಕರ್ಕೊಂಡು ತಾಂಡವ್ ತನ್ನ ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಈ ಕಡೆ ಭಾಗ್ಯ ಮತ್ತು ಕುಸುಮ ಮನೆಯವರು ಎಲ್ರಿಗೂ ಕೂಡ ಆಲ್ರೆಡಿ ಗೊತ್ತಾಗಿದೆ, ವಿಡಿಯೋನ ನೋಡ್ತಾರೆ. ಅದೇ ಕಾರಣಕ್ಕೆ ಕುಸುಮ ಅವರು ತಲೆ ತಲೆ ಚುಚ್ಕೊಂಡಿದ್ದ ತನ್ನ ಮಗನಿಂದ ತನ್ನ ಸೊಸೆಗೆ ಅನ್ಯಾಯ ಆಗ್ತದೆ ಅಂತ ಹೇಳಿ ತುಂಬಾ ದುಗುಡ ಪಡ್ತಾ ಇದ್ರೆ, ಆ ಕಡೆ ಭಾಗ್ಯ ಅದು ಹೇಗೆ ಬರ್ತಾರೆ ಕರ್ಕೊಂಡು ನಾನು ನೋಡೇ ಬಿಡ್ತೀನಿ ಅಂತ ಚಂಡಿ ಅವತಾರವನ್ನು ತಾಳ್ಬಿಟ್ಟಿದ್ದಾರೆ. ಈ ಕಡೆ ಅಕ್ಕಪಕ್ಕದವ್ರಿಗಂತೂ ಇವರ ಸ್ಥಿತಿನ ನೋಡಿ ತುಂಬಾ ಮರಕು ಹಾಗೆ ಆಗ್ತದೆ. ಆದರೆ ನೀವೇನು ಮಾಡೋಕ್ಕಾಗತ್ತೆ, ನಮ್ಮ ಹಣೆ ಬರ ಇದು, ನಮ್ಮ ಮಗನೇ ನಮ್ಮ ಬಗ್ಗೆ ಮರಗದೆ ಇಂಥ ಕೆಲಸ ಮಾಡ್ತಿದ್ದಾನೆ ಅಂದರೆ ನೀವೇನು ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ ಹೇಳಿ ಕುಸುಮ ಅವರು ಹೇಳ್ತಿದ್ದಾರೆ. ಆದರೂ ಕೂಡ ನಿಮ್ಮ ಈ ಒಂದು ಪರಿಸ್ಥಿತಿನ ನೋಡೋಕ್ಕಾಗ್ತಿಲ್ಲ, ನಮ್ಮಿಂದ ಏನೂ ಮಾಡೋಕ್ಕಾಗ್ತಿಲ್ವಲ್ಲ ಅಂತ ಹೇಳಿ ಅಕ್ಕಪಕ್ಕದವ್ರು ಕೂಡ ತುಂಬಾ ನೊಂದ್ಕೋತಾರೆ. ಈ ಕಡೆ ತನ್ನ ಮಗನ ಬಗ್ಗೆ, ಈ ಕಡೆ ಸುನಂದ್ ಅವ್ರು ಕೂಡ ತನ್ನ ಅಳಿಯನ ಬಗ್ಗೆ ಬಾಯಿಗೆ ಬಂದಾಗೆ ಸಖತ್ತಾಗಿ ಬೈತಾ ಇದ್ದಾರೆ. ಜೊತೆಗೆ ಈ ಕಡೆ ನಾನು ಅವತ್ತೇ ಶ್ರೇಷ್ಠ ಕಥೆನ ಮುಗಿಸಿದ್ರೆ ಇವತ್ತು ನನ್ನ ಮಗಳು ಬದುಕು ಈ ರೀತಿ ಆಗ್ತಿರ್ಲಿಲ್ಲ, ಅವತ್ತು ನಾನು ಅವಳನ್ನ ಸಾಯಿಸಿ ಬಿಡಬೇಕಿತ್ತು ಅಂತ ಹೇಳಿ ಸುನಂದ್ ಅವರು ತುಂಬಾ ವ್ಯಥೆ ಪಡ್ತಿದ್ದಾರೆ. ಅದರ ನಡುವೆ ಈ ಕಡೆ ಶ್ರೇಷ್ಠ ತಾಂಡವ್ ಫೈನಲಿ ಮನೆ ಮುಂದೆ ಬಂದಿದ್ದಾಯ್ತು. ಈ ಕಡೆ ಶ್ರೇಷ್ಠಾಗೆ ನಿಜವಾಗ್ಲೂ ಕೂಡ ಭಾಗ್ಯ ನನ್ನ ಒಳಗೆ ಸೇರಿಸ್ತಾಳ. ಅವತ್ತೇ ಅಷ್ಟೆಲ್ಲ ರಂಪ ರಾಮಾಯಣ ಮಾಡಿದ್ಲು ಅಂತಿದ್ದಾಗೆ ಯಾಕೆ ಸೇರಿಸೋದಿಲ್ಲ, ಸೇರಿಸಲೇಬೇಕು ಅವಳು. ಆ ಭಾಗ್ಯ ಏನು ಅನ್ಕೊಂಡಿದ್ದಾಳೆ, ನನ್ನ ಮದುವೆ ಆಗೋಕೆ ಬಿಡೋದಿಲ್ಲ ಅಂತ ಹೇಳಿದ್ಲಲ್ವ, ಸರಿ ಆಯಿತು ಬಿಡು, ನಿನ್ನ ಮದುವೆ ಆಗದೆ ಮನೆ ಕರ್ಕೊಂಡು ಹೋಗ್ತೀನಿ, ಅದನ್ನೇ ಹೇಗೆ ತಡೆಯೋಕ್ಕಾಗತ್ತೆ ಅವಳು, ಯಾವುದೇ ಕಾರಣಕ್ಕೂ ಕೂಡ ತಡೆಯೋಕ್ಕಾಗೋದಿಲ್ಲ, ಅವಳ ಜೊತೆನೇ ಇಟ್ಕೊಂಡು ನಾನು ನಿನ್ನ ಜೊತೆ ಸಂಸಾರ ಮಾಡ್ತೀನಿ ಅಂತ ತಾಂಡವ್ ಶ್ರೇಷ್ಠಾಗೆ ಮಾತು ಕೊಡ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಭಾಗ್ಯ ಮಾತ್ರ ಅಲ್ಲ, ಅಲ್ಲಿರೋ ಸುನಂದ ಆಂಟಿ, ಪೂಜಾ, ಕುಸುಮ ಆಂಟಿ ಯಾರೂ ಕೂಡ ನನ್ನನ್ನು ಮನೆಗೆ ಸೇರಿಸೋದಿಲ್ಲ ಅಂದರೆ ಅದು ಹೇಗೆ ಸೇರಿಸೋದಿಲ್ಲ, ನನ್ನ ಮನೆ, ನಾನು ಯಾರನ್ನ ಬೇಕಿದ್ರೂ ಕರ್ಕೊಂಡು ಬರ್ತೀನಿ, ಕೇಳೋಕೆ ಅವ್ರು ಯಾರು, ಕೇಳಲಿ ನೋಡೋಣ ಅಂತ ಹೇಳಿದೆ. ಏನು ಫುಲ್ ಸ್ಟಡಿ ಆಗಿದೆ ಇಲ್ಲಿ ಶ್ರೇಷ್ಠನ ಕರ್ಕೊಂಡು ಮನೆ ಮುಂದೆ ಬಂದೇ ಬಿಟ್ರು. ಈ ಕಡೆ ಪೂಜಾ ಮತ್ತು ಸುನಂದ ನೋಡಿದ್ದೆ ಈ ಕಡೆ ನಾಚಿಕೆ ಆಗೋದಿಲ್ವಾ ಬಾಬಾ, ಏನು ಹೇಳಬೇಕು ನಿಮ್ಮ ಕರ್ಮಕ್ಕೆ, ಅಕ್ಕ ಅಷ್ಟೆಲ್ಲ ಹೇಳಿದ್ರು ಕೂಡ ಮತ್ತೆ ಇದನ್ನು ಮಾಡ್ತಾ ಇದ್ದೀರಾ ನೀವು ಅಂತ ಕೇಳ್ತಿದ್ರೆ ಈ ಕಡೆ ಸುನಂದ ಅವರಂತೂ ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಅವತ್ತು ನನ್ನ ಮಗಳು ನನ್ನ ಮಾತನ್ನು ಕೇಳ್ಕೊಂಡು ನಿನ್ನನ್ನು ಜೈಲಿಂದ ಬಿಡಿಸಿದ್ವು, ಆದರೆ ನಾನು ಅವತ್ತು ಹೇಳಬಾರ್ದಿತ್ತು, ನೀನು ಒಂದು ಗಂಡಸು ತಿದ್ಕೋತೀಯ ಹಾಗೆ ಹೀಗೆ ಅಂತ ಅಂದ್ಕೊಂಡು ತಪ್ಪು ಮಾಡ್ದೆ, ನಿನ್ನನ್ನು ಈಗಲೂ ಕೂಡ ನನ್ನ ಮಗಳಿಗೆ ಹೇಳಿಸಿ ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಕಳಿಸ್ತೀನಿ ಅಂದಾಗ ಏನು ಹೇಳ್ತಿದ್ರ, ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಕಳಿಸೋದಾ, ಹೇಗೆ ಜೈಲಿಗೆ ಕಳಿಸ್ತೀರಾ, ನಾನೇನು ಇವಳನ್ನ ಮದುವೆ ಆಗಿ ಬಂದಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ, ಅವಳು ಈ ಮನೇಲಿದ್ದಾಳೆ, ನನ್ನ ಫ್ರೆಂಡು, ಪೊಲೀಸವ್ರು ಬಂದು ಕೇಳಿದ್ರೆ ಅವಳು ಕಷ್ಟದಲ್ಲಿದ್ದಾಳೆ, ಸಹಾಯ ಮಾಡ್ತಿದ್ದೀನಿ, ಆಶ್ರಯ ಕೊಟ್ಟಿದ್ದೀನಿ ಅಂತ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನಾನು ಜೈಲ್ಗೆ ಹೋಗೋ ಕೆಲಸ ಮಾಡಿಲ್ಲ ಅಂತ ತಾಂಡವ್ ಹೇಳ್ತಿದ್ದಾರೆ. ಈ ಕಡೆ ಪೂಜಾ ಅಂತೂ ಏ ಶ್ರೇಷ್ಠ ನಿನಗೇನು ಮಾನ ಮರ್ಯಾದೆನೇ ಇಲ್ವಾ, ಇನ್ನೊಬ್ರು ಗಂಡ್ಸ್ ಮೇಲೆ ನಾನು ನಿನ್ಗೆ ಆಸೆ ಹಾಗೆ ಹೀಗೆ ಅಂತ ಶ್ರೇಷ್ಠನ ತರಾಟೆಗೆ ತಗೋತಿದ್ರೆ ತಾಂಡವೇ ಇಲ್ಲಿ ಶ್ರೇಷ್ಠ ಪರನೂ ಕೂಡ ಬ್ಯಾಟಿಂಗ್ ಮಾಡ್ತಿದ್ದಾರೆ.
ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಶ್ರೇಷ್ಠನ ನೀವು ಹೊರಗಡೆ ದಬ್ಬೋದಕ್ಕೆ ಸಾಧ್ಯನೇ ಇಲ್ಲ. ಇದು ನನ್ನ ಮನೆ, ನಾನು ಕರ್ಕೊಂಡು ಬಂದಿದ್ದೀನಿ ಅಷ್ಟೇ. ಇವಳನ್ನು ಮದುವೆ ಆಗದೆ ಇರ್ಬೋದು, ಆದರೆ ಇಲ್ಲಿ ತಾಳಿ ಇಲ್ಲದೆ ಇರ್ಬೋದು ಅಷ್ಟೇ. ಯಾವುದೇ ಕಾರಣಕ್ಕೂ ಇವಳು ನನ್ನ ಹೆಂಡತಿ ಅಂತಾನೆ ಇಲ್ಲಿ ತಾಂಡವ್ ಹೇಳ್ತಿದ್ದಾರೆ. ಈ ಕಡೆ ಸುನಂದ್ ಅವರಂತೂ ತಾಳಿ ಇಲ್ಲ ಏನಿಲ್ಲ, ಮಾನ್ಗೇಡಿ ಅಂತ ಹೇಳಿ ಮಾತನಾಡ್ತಾ ಇದ್ರೆ, ಈ ಕಡೆ ತಾಂಡವಂತೂ ಸ್ವಲ್ಪ ನೆಮ್ಮದಿ ಕೊಡ್ತೀರಾ? ನೆಮ್ಮದಿ ಕೊಡಬೇಕು ಅಂದರೆ ನೀವೆಲ್ಲ ಹೊರಟೋಗ್ಬಿಟ್ರೆ ಒಳ್ಳೇದಾಗುತ್ತೆ. ಹೊರಟೋಗ್ಬಿಡಿ ಸತ್ತು, ಯಾಕೆ ಬದುಕಿದ್ರ, ನೆಮ್ಮದಿಯಾಗಾದರೂ ನಾವು ಇರ್ತೀವಿ ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾರೆ. ತಪ್ಪು ಮಾಡಿದ ಆತ ಆದರೂ ಕೂಡ ಸುನಂದ್ ಅವ್ರನ್ನೇ ಹೋಗ್ಬಿಡಿ ಹಾಗೆ ಹೀಗೆ ಅಂತ ಮಾತನಾಡ್ತಾರೆ. ಈ ಕಡೆ ಸುಂದ್ರಿ ಅವರಂತೂ ಯಪ್ಪ ಈ ಮನುಷ್ಯನಿಗೆ ಏನು ಹೇಳಬೇಕಪ್ಪ ಅಂತ ಹೇಳಿ ತಲೆ ತಲೆ ಕೆಚ್ಕೋತಿದ್ದಾರೆ. ಜೊತೆಗೆ ಈ ತಾಂಡವ ಏನಾಗಿದೆ ನಿನಗೆ ಅಂತ ಕೇಳ್ತಿದ್ದಾಗೆ ಕುಸುಮವ್ರು ಬರ್ತಾರೆ, ಏನಾಯಿತು ಅಂತದ್ದು ಅಂತ. ಧರ್ಮಾಂಕಲ್ ಕೂಡ ಜೊತೆಲೇ ಬರ್ತಾರೆ. ನೋಡಿ ಅಲ್ಲಿ ನಿಮ್ಮ ಮಗ ತಾಂಡವ ಸೂರ್ಯವಂಶಿನ ಏನು ಮಾಡಿದಾನೆ, ಶ್ರೇಷ್ಠನ ಜೊತೆಲಿ ಕರ್ಕೊಂಡು ಬಂದಿದ್ದಾನೆ ಅಂತ ಹೇಳ್ತಿದ್ದಾಗ ಈ ಕಡೆ ಫುಲ್ ಖಂಡವಾಗ್ಬಿಟ್ಟಿದ್ದಾರೆ ಕುಸುಮ ಅವರು. ಶ್ರೇಷ್ಠನ ನೋಡಿದ್ದ ಆ ಕಡೆ ಶ್ರೇಷ್ಠನ ನೋಡಿದ್ದೆ ಧರ್ಮ ಅಂಕಲ್ ಹಾಗೆ ಕುಸುಮಾಂಟಿ ಇಬ್ಬರು ಕೂಡ ತಾಂಡವ್ ಮತ್ತು ಶ್ರೇಷ್ಠ ಮುಂದೆ ಬಂದರೆ ಈ ಕಡೆ ಶ್ರೇಷ್ಠ ಕೈ ಇಟ್ಕೊಂಡ್ಬಿಟ್ಟಿದ್ದಾರೆ. ತಾಂಡವ್ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ಭಯ ಆಗುತ್ತೆ. ಬಟ್ ಭಯ ಪಟ್ಟರು ಕೂಡ ಭಯ ಪಡದೇ ಇರೋ ಹಾಗೆ ನಟನೆ ಮಾಡ್ತಿದ್ದಾರೆ ತಾಂಡವ್. ಏನೇ ಮಾಡಿದ್ರು ಇವತ್ತು ನೀವು ನನ್ನ ತಡೆಯೋಕೆ ಆಗೋದಿಲ್ಲ, ಏನು ಮಾಡ್ತೀರಾ ನೀವು, ಹೊರಗಡೆ ದಬ್ಸೋಕೆ ನಾನು ಬಿಡೋದಿಲ್ಲ, ನಾನು ಇವಳನ್ನ ಇಷ್ಟಪಟ್ಟಿದ್ದೀನಿ ಹಾಗೆ ಹೀಗೆ ಅಂತ ಮಾತನಾಡ್ತಾ ಇದ್ರೆ ಇಲ್ಲಿ ಕುಸುಮವರು ಮನೆಯಿಂದ ಹೊರಗಡೆ ದಬ್ಬೋಕೆ ಬಂದಿಲ್ಲ, ಪರವಾಗಿಲ್ಲ ಮಗನೇ, ನೀನು ಇಷ್ಟಪಟ್ಟಿರೋ ಹುಡುಗಿ ಅಲ್ವಾ ಶ್ರೇಷ್ಠ, ಖಂಡಿತ ಒಳಗಡೆ ಕರ್ಕೋತೀನಿ ಅಂತಾರೆ. ಈ ಮಾತನ್ನು ಕೇಳಿ ಸುನಂದ ಪೂಜಾಗೆ ಶಾಕ್ ಆಗುತ್ತೆ, ತಾಂಡವ್ ಮತ್ತು ಶ್ರೇಷ್ಠಗೂ ಶಾಕ್ ಆಗುತ್ತೆ. ಮುಖ ಮುಖ ನೋಡ್ಕೋತಿದ್ದಾರೆ, ಏನಪ್ಪ ಇದು ಈ ರೀತಿ ಮಾತಾಡ್ತಿದ್ದಾರೆ ಅಂತ. ಈ ಕಡೆ ಸುನಂದವರು ಏನು ಹೇಳ್ತಿದ್ರ ಬೀಗ್ತಿಯಮ್ಮ, ಆ ಶ್ರೇಷ್ಠ ಮಾನ್ಗೇಡಿ ಮದುವೆ ಆಗಿಲ್ಲ, ನಿಮ್ಮ ಮಗನ ಜೊತೆ ಬಂದು ನನ್ನ ಮಗಳು ಬದುಕು ಹಾಳಾಗ್ತದೆ ಅಂಥದ್ರಲ್ಲಿ ಈ ರೀತಿ ಮಾತಾಡ್ತಿದ್ರಲ್ಲ ನೀವು ಅಂತಿದ್ರೆ ಏನು ಮಾತಾಡ್ತಿದ್ರ ಸುನಂದ್ ಅವರ? ನನ್ನ ಮಗ ಇಷ್ಟಪಟ್ಟಿದ್ದಾನೆ, ಇಷ್ಟಪಟ್ಟಿರೋ ಹುಡುಗಿನ ಕರ್ಕೊಂಡು ಬಂದಿದ್ದಾನೆ ಅಂದಮೇಲೆ ಅವಳು ನನ್ನ ಮನೆ ಸೊಸೆನೆ, ನನ್ನ ಸೊಸೆನೆ ಅವಳು, ನಾನು ಅದನ್ನು ಒಪ್ಕೋತಾ ಇದ್ದೀನಿ ಅಂತಿದ್ದಾಗೆ ಶ್ರೇಷ್ಠಗೆ ಫುಲ್ ಖುಷಿ ಆಗ್ಬಿಡತ್ತೆ, ತಾಂಡವ್ಗೂ ಫುಲ್ ಖುಷಿ ಆಗುತ್ತೆ. ಈ ಕಡೆ ಏನತ್ತೆ ಈ ರೀತಿ ಮಾತಾಡ್ತಿದ್ರ ನೀವೇ, ಶ್ರೇಷ್ಠ ಸರಿ ಇಲ್ಲ, ಮರ್ಯಾದೆ ಗೆಟ್ಟವಳು, ನನ್ನ ಮಗನ ಬುಟ್ಟಿಗೆ ಹಾಕೊಂಡಿದ್ದಾಳೆ, ಅವಳನ್ನ ಯಾವುದೇ ಕಾರಣಕ್ಕೂ ಮನೆಗೆ ಸೇರಿಸೋದಿಲ್ಲ, ನೆರಳು ತಾಕ್ಸೋಕೆ ಬಿಡಲ್ಲ ಅಂತ ಹೇಳ್ತಿದ್ರೆ, ಆದರೆ ಇವತ್ತು ಈ ರೀತಿ ಮಾತಾಡ್ತಿದ್ರಲ್ಲ ಅಂತ ಪೂಜಾ ಹೇಳ್ತಾ ಇದ್ರೆ ನನಗೆ ಗೊತ್ತಾಗಿದೆ, ಪಾಪ ನನ್ನ ಮಗನ ಮನಸ್ಸಿಗೆ ಯಾಕೆ ನೋವು ಮಾಡಬೇಕು, ಅವನ ಭಾಗ್ಯನ ಮದುವೆ ಆಗಿರ್ಬೋದು, ಆದರೆ ಅವನಿಗೆ ಶ್ರೇಷ್ಠ ಅಂದ್ರೆ ಇಷ್ಟ, ಶ್ರೇಷ್ಠ ಅಂದರೆ ಅವನಿಗೆ ಇಷ್ಟ ಅಂದಮೇಲೆ ನಾನು ಕೂಡ ಅವಳನ್ನು ಒಪ್ಕೋತೀನಿ ಅಂತಾರೆ. ಈ ಕಡೆ ನೀನು ಮಾಡ್ತಿರೋದು ಸರಿ ಇಲ್ಲ ಕುಸುಮ ಅಂತ ಧರ್ಮ ಅಂಕಲ್ ಹೇಳ್ತಾ ಇದ್ರು. ನಿಮ್ಗೇನು ಗೊತ್ತಾಗೋದಿಲ್ಲ ಇರಿ ಅಂತ ಹೇಳಿ ಭಾಗ್ಯನ ಕರೀತಾರೆ. ಆ ಕಡೆ ಭಾಗ್ಯ ಬರ್ತಿದ್ದಾಗೆ ಶ್ರೇಷ್ಠಾಗೆ ಭಾಗ್ಯ ಕಪ್ಕಪಾಳಕ್ಕೆ ಬಾರಿಸಿದ್ದು, ತಾಂಡವ್ ಕೈಯಿಂದ ಮನೆಯಿಂದ ದೂಡಿಸಿದ್ದು ಎಲ್ಲವೂ ಕೂಡ ನೆನಪಾಗ್ತದೆ. ಏನಪ್ಪ ಇವತ್ತು ಮುಖ ನೋಡ್ತಾ ಇದ್ರೆ ಏನು ಮಾಡೋಕೆ ಬರ್ತಾಳೋ ಅಂತ ಅಂದ್ಕೊಂಡು ಬೆದರ್ತಾ ಇದ್ರೆ ಭಾಗ್ಯ ಬಂದಿದ್ದೆ ಅವರಿಬ್ರು ಕೈ ಹಿಡಿದಿರೋದನ್ನ ನೋಡ್ತಾರೆ. ಆ ಕಡೆ ಒಂದು ಕ್ಷಣ ಎದೆ ಜಲ್ ಅನ್ನತ್ತೆ ತಾಂಡವ್ಗೂ ಕೂಡ. ಯಾವುದೇ ಕಾರಣಕ್ಕೂ ನಾನಂತೂ ಶ್ರೇಷ್ಠ ಕೈನ ಬಿಡುವುದಿಲ್ಲ, ನೀವು ಏನೇ ಮಾಡಿದ್ರೂ ಕೂಡ ಶ್ರೇಷ್ಠನ ಇಲ್ಲಿಂದ ಕಳ್ಸೋಕ್ಕಾಗಲ್ಲ, ನಾನು ಮನೆಗೆ ಕರ್ಕೊಂಡು ಬಂದೇ ಬರ್ತೀನಿ, ಅವಳೇ ನನ್ನ ಹೆಂಡತಿ ಅಂತ ಹೇಳ್ತಾ ಇದ್ರೆ ಈ ಕಡೆ ಭಾಗ್ಯ ಏನೂ ಮಾತಾಡದೆ ಏನತ್ತೆ ಅಂತ ಹೇಳಿದಾಗ, ಹೋಗು, ನನ್ನ ಮಗನ ಪ್ರೀತಿಸಿರೋ ಹುಡುಗಿ ಶ್ರೇಷ್ಠ ಬಂದಿದ್ದಾಳೆ, ಅವಳನ್ನ ಸುಮ್ಮನೆ ವಾಪಸ್ ಮನೆ ಒಳಗಡೆ ಕರ್ಕೊಳಕ್ಕಾಗೋದಿಲ್ಲ, ಅವಳ ಆರತಿ ತೆಗೆದೇ ಕರ್ಕೋಬೇಕು, ಹೋಗಿ ಆರತಿ ತೊಗೊಂಡು ಅಂತಿದ್ದಾಗೆ ಭಾಗ್ಯ ಏನೂ ಮಾತಾಡದೆ ಅಡುಗೆ ಮನೆಗೆ ಹೋಗ್ತಾರೆ. ದೀಪ ಹಾಗೆ ಕರ್ಪೂರ ಎಲ್ಲನೂ ಕೂಡ ಹುಡುಕ್ತಿದ್ದಾರೆ. ಈ ಕಡೆ ಪೂಜಾ ಬಂದಿದೆ, ಅಕ್ಕ ಏನಾಗಿದೆ ನಿಮಗೆ, ಏನು ಮಾಡ್ತಿದ್ರ ನೀವು ಅಂದಾಗ ನನ್ನ ಅತ್ತೆ ಏನು ಹೇಳಿದಾರೋ ಅದನ್ನೇ ನಾನು ಮಾಡ್ತಿದ್ದೀನಿ ಅಂತ ಹೇಳಿ ಭಾಗ್ಯ ಕೂಡ ಹೇಳ್ತಾರೆ. ನಂತರ ಬೂದ್ ಕುಂಬಳಕಾಯಿಗೆ ಕರ್ಪೂರ ಹಚ್ಕೊಂಡು ಬಂದಿದ್ದೆ, ಅತ್ತೆ ಕಾಯಿ ಕೊಡ್ತಿದ್ದಾಗೆ ನನ್ನ ಮಗನ ಪ್ರೀತಿ ಮಾಡಿದ ಹುಡುಗಿ ಶ್ರೇಷ್ಠ, ನೀನು ನಿಜವಾಗ್ಲೂ ಕೂಡ ನನ್ನ ಸೊಸೆ ಅಂತ ಒಪ್ಕೋತಾ ಇದ್ದೀನಿ ಅಂತ ಹೇಳಿ ಆರತಿ ತೆಗೆದು ಬಲಗಾಲಿಟ್ಟು ಬನ್ನಿ ಅಂತ ಹೇಳಿ ಭಾಗ್ಯಗೆ ಇದನ್ನು ನಿವಾಳಿಸಿ ತೆಗಿ, ಯಾವುದೇ ದೃಷ್ಟಿ ತಾಕಬಾರ್ದು ಶ್ರೇಷ್ಠಾಗೆ ಅಂತ ಹೇಳಿ ಕೊಟ್ಟು ಕಳಿಸ್ತಾರೆ. ಭಾಗ್ಯ ಕೂಡ ಅಲ್ಲಿ ಹೋಗಿದ್ದೆ, ಬೂದ್ಗುಂಬಳ ಢಮಾರ್ ಅಂತ ಹೇಳಿ ಒಡೆದು ಬಿಸಾಕಿದ್ದೆ. ಒಳಗಡೆ ಬರ್ತಾ ಇದ್ರೆ ಈ ಕಡೆ ಶ್ರೇಷ್ಠ ತಾಂಡು ಬಲಗಾಲಿಟ್ಟು ಒಳಗಡೆ ಬರ್ತಿದ್ರೆ ಸುನಂದ್ ಅವರು ಯಾವುದೇ ಕಾರಣಕ್ಕೂ ಬರಬಾರ್ದು, ಇದು ನನ್ನ ಮಗಳ ಮನೆ, ಇವಳು ಯಾಕೆ ಬರಬೇಕು ಅಂದರೆ ಇದು ನನ್ನ ಮಗನ ಮನೆ, ಇದು ನಮ್ಮ ಮನೆ, ನನ್ನ ಮಗನ ಪ್ರೀತಿ ಮಾಡಿರೋ ಹುಡುಗಿ ಬರ್ತಿದ್ದಾಳೆ, ನೀವು ಏನೂ ಕೇಳೋ ರೈಟ್ಸ್ ಇಲ್ಲ, ನಾನೇ ಒಪ್ಕೊಂಡು ಅವಳನ್ನು ಮನೆಗೆ ಸೇರಿಸ್ಕೋತಿದ್ದೀನಿ ಅಂತ ಕುಸುಮ ಅವರು ಹೇಳಿದ್ದೆ. ಅವರನ್ನು ಒಳಗಡೆ ಕರ್ಸ್ಕೋತಾರೆ. ಏನಿದೆಲ್ಲ ತಾಂಡು, ಇದೇನಿದು, ಏನು ಅಂದ್ಕೊಂಡ್ರೆ ಇನ್ನೇನು ಆಗ್ತಿದೆಯಲ್ಲ ಅಂತಿದ್ರೆ ನನಗೂ ಕೂಡ ಗೊತ್ತಾಗ್ತಿಲ್ಲ. ಫೈನಲಿ ನನ್ನ ಅಮ್ಮಂಗೆ ನನ್ನ ಆಸೆ ಪ್ರೀತಿ ಅರ್ಥ ಆಯ್ತಲ್ಲ ಅಂತ ತಾಂಡವ ಅನ್ಕೋತಿದ್ದಾರೆ. ನಂತರ ಭಾಗ್ಯ ಬರ್ತಿದ್ದಾಗೆ ಏನೇ ಇದು, ನಿಮ್ಮ ಅತ್ತೆಗೆ ಏನಾಗಿದೆ, ನಿಮ್ಮ ಅತ್ತೆ ಮಾತು ನೀನು ಯಾಕೆ ಕೇಳ್ತಿದ್ಯಾ ಅಂದಾಗ ನಮ್ಮ ಅತ್ತೆ ಹೇಳಿದಾಗೆ ನಾನು ಕೇಳೋದು, ಯಾಕಂದರೆ ನನ್ನ ಅತ್ತೆ ಹೇಳುವ ಸೊಸೆ, ನಮ್ಮ ಅತ್ತೆ ಯಾವತ್ತಿದ್ರೂ ಕೂಡ ಒಳ್ಳೆಯದೇ ಹೇಳ್ತಾರೆ, ನಾನು ಕೂಡ ಅವ್ರಿಗೆ ಬೆಸ್ಟ್ ಸೊಸೆಯಾಗಿ ಅವ್ರು ಹೇಳೋದನ್ನೇ ಮಾಡ್ತೀನಿ ಅಂತ ಹೇಳಿ ಭಾಗ್ಯ ಕೂಡ ಮುನ್ನುಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಏನಾಗ್ತದೆ, ಅವರಿಬ್ರು ಏನು ಮಾಡೋಕೆ ಹೊರಟಿದ್ದಾರೆ ಒಂದು ಕೂಡ ಅರ್ಥವಾಗ್ತಿಲ್ವಲ್ಲಪ್ಪ ಅಂತ ಸುನಂದ, ಪೂಜಾ, ಸುಂದ್ರಿ ಎಲ್ಲರೂ ಕೂಡ ತಲೆ ತಲೆ ಕೆಚ್ಕೋತಾ ಇದ್ರೆ ಅತ್ತೆ ಸೊಸೆನೂ ಸೇರ್ಕೊಂಡಿದ್ದೆ ಇಲ್ಲಿ ಶ್ರೇಷ್ಠ ತಾಂಡವ್ಗೆ ಸರಿಯಾಗಿ ಪಾಠ ಕಲಿಸ್.